ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರು ಭಯೋತ್ಪಾದಕರ ದಾಳಿಯಲ್ಲಿ ಹತ್ಯೆಯಾದ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧಗಳು ಯುದ್ಧದಂತ ಸ್ಥಿತಿಗೆ ತಲುಪಿವೆ. ಭಾರತ ಪಾಕಿಸ್ತಾನವನ್ನ ಗಡಿಯಾಚೆಗಿನ ಭಯೋತ್ಪಾದನೆಗೆ ಪ್ರೋತ್ಸಾಹ ನೀಡ್ತಾ ಇದೆ ಅಂತ ಆರೋಪಿಸಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತ ಸಿಂಧೂ ಜಲ ಒಪ್ಪಂದವನ್ನ ಅಮಾನತುಗೊಳಿಸಿದೆ, ವೀಸಾಗಳನ್ನ ರದ್ದುಪಡಿಸಿದೆ, ಅಟ್ಟಾರಿ ವಾಘಾ ಗಡಿಯನ್ನ ಮುಚ್ಚಿಬಿಟ್ಟಿದೆ ಮತ್ತು ಪಾಕಿಸ್ತಾನದ ರಾಜತಾಂತ್ರಿಕ ಸಿಬ್ಬಂದಿಯನ್ನ ಕಡಿಮೆಗೊಳಿಸಿದೆ. ಪಾಕಿಸ್ತಾನವು ಶಿಮ್ಲಾ ಒಪ್ಪಂದವನ್ನ ಅಮಾನತುಗೊಳಿಸುವ ಮೂಲಕ, ವಾಯು ಪ್ರದೇಶವನ್ನ ಮುಚ್ಚುವ ಮೂಲಕ ಮತ್ತು ವಾಣಿಜ್ಯವನ್ನ ನಿಲ್ಲಿಸುವ ಮೂಲಕ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಇದೇ ಸಂದರ್ಭದಲ್ಲಿ ಭಯೋತ್ಪಾದಕರು ಎಲ್ಲಿಯೇ ಅಡಗಿದ್ರೂ ತೊಡೆದು ಹಾಕುವುದಾಗಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಘೋಷಿಸಿದ್ದಾರೆ. ಈ ಘೋಷಣೆಗೂ ಮುನ್ನ ಪಾಕಿಸ್ತಾನದ ಮೇಲೆ ಒತ್ತಡ ಹೇರೋಕೆ ಭಾರತ ಸಿಂಧೂ ನದಿ ನೀರಿನ ಒಪ್ಪಂದದಿಂದ ಹಿಂದೆ ಸರಿಯುವಂತ ಪ್ರಮುಖ ನಿರ್ಧಾರವನ್ನ ಕೈಗೊಂಡಿತ್ತು. ಇದರ ನಡುವೆ ಗಡಿಯಲ್ಲಿ ಗುಂಡಿನ ಸದ್ದು ಸಹ ಮೊಳಗಿವೆ. ಭಾರತ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿದೆ. ಯುದ್ಧದ ಸನ್ನಿವೇಶಗಳು ನಿರ್ಮಾಣವಾಗಿದೆ. ಈಗಾಗಲೇ ಎರಡೂ ದೇಶಗಳ ನಡುವೆ ಸಾವಿರದ ಒಂಬೈನೂರ ನಲವತ್ತೇಳು, ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕು ಯುದ್ಧಗಳು ನಡೆದಿದೆ. ಈಗಿನ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಐದನೇ ಯುದ್ಧದ ಸಾಧ್ಯತೆ ಬಗ್ಗೆ ಚರ್ಚೆಗಳು ಆರಂಭ ಆಗಿದೆ. ಯುದ್ಧದ ಸಂದರ್ಭದಲ್ಲಿ ಎರಡೂ ದೇಶಗಳ ಸೇನಾ ಸಾಮರ್ಥ್ಯ, ತಾಂತ್ರಿಕ ಶಕ್ತಿ ಮತ್ತು ಸಂಪನ್ಮೂಲಗಳ ಬಲಾಬಲವು ನಿರ್ಣಾಯಕವಾಗುತ್ತೆ. ಹಾಗಾಗಿ ಈ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಎರಡೂ ದೇಶಗಳ ಸೇನಾ ಸಾಮರ್ಥ್ಯದ ಕುರಿತು ಒಂದಷ್ಟು ಮಾಹಿತಿಗಳು ಇಲ್ಲಿದೆ. ಭಾರತ ಹಾಗೂ ಪಾಕಿಸ್ತಾನ ತಮ್ಮ ರಕ್ಷಣಾ ವಲಯಕ್ಕೆ ಗಣನೀಯ ಹಣವನ್ನ ಖರ್ಚು ಮಾಡುವ ದೇಶಗಳಾಗಿವೆ. ಭಾರತ ಹದಿನಾಲ್ಕು ಪಾಯಿಂಟ್ ಐದು ಐದು ಲಕ್ಷ ಸಕ್ರಿಯ ಸೈನಿಕರನ್ನ ಹೊಂದಿದ್ದು ಮೀಸಲು ಸೈನಿಕರನ್ನ ಸಹ ಒಳಗೊಂಡಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಪಾಕಿಸ್ತಾನ ಆರು ಪಾಯಿಂಟ್ ಐದು ನಾಲ್ಕು ಲಕ್ಷ ಸಕ್ರಿಯ ಸೈನಿಕರನ್ನ ಹೊಂದಿದೆ. ಏತನ್ಮಧ್ಯ ಎರಡು ರಾಷ್ಟ್ರಗಳ ರಕ್ಷಣಾ ಬಜೆಟ್ಗೆ ಸಂಬಂಧಿಸಿದಂತೆ ಗಮನಿಸಿದ್ರೆ ಭಾರತ ಎಪ್ಪತ್ತೈದು ಬಿಲಿಯನ್ ಡಾಲರ್ಗಳನ್ನ ಖರ್ಚು ಮಾಡುತ್ತೆ. ಅಂದ್ರೆ ಪಾಕಿಸ್ತಾನದ ಬಜೆಟ್ ಏಳು ಪಾಯಿಂಟ್ ಆರು ನಾಲ್ಕು ಬಿಲಿಯನ್ ಡಾಲರ್ಗಳಷ್ಟಿದೆ. ಭಾರತದ ವಾಯುಪಡೆಯು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸ್ಪರ್ಧೆಯಲ್ಲಿ ಪಾಕಿಸ್ತಾನಕ್ಕಿಂತ ಮುಂದಿದೆ. ಅದರಂತೆ ಭಾರತ ಐನೂರ ಹದಿಮೂರು ಯುದ್ಧ ವಿಮಾನಗಳನ್ನ ಹೊಂದಿದೆ. ಇವುಗಳಲ್ಲಿ ಮೂವತ್ತಾರು ರಫೇಲ್, ಇನ್ನೂರ ಎಪ್ಪತ್ತೆರಡು Sukhoi thirty M K I, Mirage two thousand ಮತ್ತು ಮಿಗ್ ಟ್ವೆಂಟಿ ನೈನ್ ಯುಪಿಜಿ ಸೇರಿವೆ. ಇದರ ಜೊತೆಗೆ ಎಂಬತ್ತು ದಾಳಿ ಹೆಲಿಕಾಪ್ಟರ್ಗಳು ಮತ್ತು ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ರಕ್ಷಣಾ ವಿಮಾನಗಳನ್ನ ಸಹ ಭಾರತ ಹೊಂದಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಪಾಕಿಸ್ತಾನ ಮುನ್ನೂರ ಇಪ್ಪತ್ತೆಂಟು ಯುದ್ಧ ವಿಮಾನಗಳನ್ನ ಹೊಂದಿದೆ. J F seventeen, J ten ಮತ್ತು F sixteen, Blacks fifteen C D ವಿಮಾನಗಳನ್ನ ಒಳಗೊಂಡಿದೆ. ಇವುಗಳಲ್ಲಿ ಹಲವು ಹಳೆಯ ತಂತ್ರಜ್ಞಾನವನ್ನ ಅವಲಂಬಿಸಿವೆ. ಜೊತೆಗೆ ಪಾಕಿಸ್ತಾನ ಐವತ್ತೇಳು ದಾಳಿ ಹೆಲಿಕಾಪ್ಟರ್ಗಳನ್ನ ಹೊಂದಿದೆ. ಇನ್ನೊಂದು ಕಡೆ ನೌಕಾಪಡೆಯಲ್ಲಿ ಭಾರತ ಸ್ಪಷ್ಟ ಆಧಿಪತ್ಯವನ್ನು ಹೊಂದಿದೆ. ಹೌದು, ಭಾರತ ಇನ್ನೂರ ತೊಂಬತ್ಮೂರು ಯುದ್ಧ ನೌಕೆಗಳನ್ನು ಹೊಂದಿದೆ. ಇವುಗಳಲ್ಲಿ ಎರಡು ವಿಮಾನವಾಹಕ ನೌಕೆಗಳಾದ ವಿಕ್ರಮಾದಿತ್ಯ ಮತ್ತು ವಿಕ್ರಾಂತ್ ಸೇರಿವೆ. ಇದರ ಜೊತೆಗೆ ಹದಿನೆಂಟು ಡೀಸೆಲ್ ಚಾಲಿತ ಮತ್ತು ಒಂದು ಪರಮಾಣು ಚಾಲಿತ ಜಲಾಂತರ್ಗಾಮಿ ಐಎನ್ಎಸ್ ಅರಿಹಂತ್, ಹನ್ನೊಂದು ವಿಧ್ವಂಸಕ ನೌಕೆಗಳು ಮತ್ತು ಹನ್ನೆರಡು ಫ್ರಿಗೇಟ್ಗಳನ್ನ ಸಹ ಭಾರತ ಹೊಂದಿದೆ. ಆದರೆ ಪಾಕಿಸ್ತಾನ ನೂರ ಇಪ್ಪತ್ತೊಂದು ಯುದ್ಧ ನೌಕೆಗಳನ್ನ ಹೊಂದಿದ್ದು ಯಾವುದೇ ವಿಮಾನವಾಹಕ ನೌಕೆಯನ್ನ ಹೊಂದಿಲ್ಲ. ಜೊತೆಗೆ ಇದರ ಐದು ಡೀಸೆಲ್ ಚಾಲಿತ ಜಲಾಂತರ್ಗಾಮಿ ನೌಕೆಗಳು ಮತ್ತು ಒಂಬತ್ತು ಫ್ರಿಗೇಟ್ಗಳಿವೆ. ಆದರೆ ವಿಧ್ವಂಸಕ ನೌಕೆಗಳಿಲ್ಲ. ಭಾರತದ ವಿಮಾನವಾಹಕ ನೌಕೆಗಳು ಮತ್ತು ಪರಮಾಣು ಜಲಾಂತರ್ಗಾಮಿ ಸಾಮರ್ಥ್ಯ ಈ ಕ್ಷೇತ್ರದಲ್ಲಿ ಅದರ ಪ್ರಾಬಲ್ಯವನ್ನ ಹೇಳುತ್ತೆ. ಮತ್ತೊಂದು ಕಡೆ ಮಿಲಿಟರಿ ಉಪಕರಣಗಳ ಗುಣಮಟ್ಟ ಮತ್ತು ಪ್ರಮಾಣದಲ್ಲಿಯೂ ಭಾರತವೇ ಮುಂದಿದೆ. ಭಾರತ ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ಟ್ಯಾಂಕ್ಗಳನ್ನು ಹೊಂದಿದ್ದು, ಇವುಗಳಲ್ಲಿ ಅರ್ಜುನ್ ಮತ್ತು ಟಿ ನೈಂಟಿ ಎಸ್ ನಂತಹ ಅತ್ಯಾಧುನಿಕ ಟ್ಯಾಂಕ್ಗಳು ಸೇರಿವೆ. ಫಿರಂಗಿಗಳಲ್ಲಿ ಪಿನಾಕ ಮತ್ತು ಸ್ನೇಚರ್ಸ್ ನಂತಹ ರಾಕೆಟ್ ಲಾಂಚರ್ಗಳು ಭಾರತಕ್ಕೆ ಶಕ್ತಿಯನ್ನು ನೀಡುತ್ತೆ. ಇದರ ಜೊತೆಗೆ ಎಸ್ ಫೋರ್ ಹಂಡ್ರೆಡ್ ಟ್ರಯಂಪ್ ಮತ್ತು ಆಕಾಶ್ನಂತಹ ವಾಯು ರಕ್ಷಣಾ ವ್ಯವಸ್ಥೆಗಳು ಭಾರತದ ಸಾಮರ್ಥ್ಯವನ್ನ ಹೆಚ್ಚು ಮಾಡುತ್ತೆ. ಆದರೆ ಪಾಕಿಸ್ತಾನ ಮೂರು ಸಾವಿರದ ಏಳ್ನೂರ ನಲವತ್ತೆರಡು ಟ್ಯಾಂಕರ್ಗಳನ್ನು ಹೊಂದಿದೆ. ಇವುಗಳಲ್ಲಿ ಹೆಚ್ಚಿನವು ಹಳೆಯ ಚೀನಾ ನಿರ್ಮಿತ ಟ್ಯಾಂಕರ್ಗಳಾಗಿವೆ. ಇದರ ಫಿರಂಗಿಗಳು ಎ ಹಂಡ್ರೆಡ್ ಮತ್ತು ಬಿಎಂ ಟ್ವೆಂಟಿ ಒನ್ ರಾಕೆಟ್ ಲಾಂಚರ್ಗಳನ್ನು ಒಳಗೊಂಡಿದ್ದು ತಾಂತ್ರಿಕವಾಗಿ ಭಾರತಕ್ಕಿಂತ ಕಡಿಮೆ ಆಧುನಿಕವಾಗಿದೆ. ಇದರ ಜೊತೆಗೆ ಎರಡೂ ದೇಶಗಳು ಸಹ ಪರಮಾಣು ಶಸ್ತ್ರಗಳನ್ನು ಹೊಂದಿದೆ. ಇದು ಪ್ರಾದೇಶಿಕ ಸ್ಥಿರತೆಗೆ ಪ್ರಮುಖ ಅಂಶವಾಗಿದೆ. ಅದರಂತೆ ಭಾರತ ನೂರ ಅರವತ್ತು ಪರಮಾಣು ಸಿಡಿ ತಲೆಗಳನ್ನು ಹೊಂದಿದ್ದು ಅಗ್ನಿ ಒಂದರಿಂದ ಅಗ್ನಿ ಐದರವರೆಗಿನ ಕ್ಷಿಪಣಿಗಳನ್ನ ಒಳಗೊಂಡಿದೆ. ಜೊತೆಗೆ ಅಗ್ನಿ ಒನ್ ಕ್ಷಿಪಣಿಯು ಎಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಭಾರತಕ್ಕೆ ದೂರ ವ್ಯಾಪ್ತಿಯ ಸಾಮರ್ಥ್ಯವನ್ನು ನೀಡುತ್ತೆ. ಇದರ ಜೊತೆಗೆ ಐಎನ್ಎಸ್ ಅರಿಹಂತ್ ಎಂಬ ಪರಮಾಣು ಜಲಾಂತರ್ಗಾಮಿ ನೌಕೆಯು ಭಾರತದ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಇನ್ನೊಂದು ಕಡೆ ಪಾಕಿಸ್ತಾನ ನೂರ ಅರವತ್ತೈದು ಪರಮಾಣು ಸಿಡಿ ತಲೆಗಳನ್ನ ಹೊಂದಿದ್ದು ಗಜ್ನಿವಿ, ಶಾಹಿನ್ ಒನ್, ಟೂ ಮತ್ತು ಮೂರು ಕ್ಷಿಪಣಿಗಳನ್ನ ಒಳಗೊಂಡಿದೆ. ಆದ್ರೆ ಇವುಗಳಲ್ಲಿ ಯಾವುದು ನಿಜವಾದ ಖಂಡಾಂತರ ಕ್ಷಿಪಣಿಗಳ ಶ್ರೇಣಿಗೆ ಸೇರಿಲ್ಲ. ಭಾರತದ ಕ್ಷಿಪಣಿಗಳು ತಾಂತ್ರಿಕವಾಗಿ ಮತ್ತು ವ್ಯಾಪ್ತಿಯಲ್ಲಿಯೂ ಪಾಕಿಸ್ತಾನಕ್ಕಿಂತ ಹೆಚ್ಚು ಶಕ್ತಿಯುತವಾಗಿದೆ. ಎರಡು ರಾಷ್ಟ್ರಗಳ ನಿರ್ಣಾಯಕ ಅಂಶಗಳನ್ನ ನೋಡೋದಾದ್ರೆ, ತಾಂತ್ರಿಕ ಶ್ರೇಷ್ಠತೆ. ಭಾರತ ಆಧುನಿಕ ಯುದ್ಧ ವಿಮಾನಗಳು, ಟ್ಯಾಂಕರ್ಗಳು ಮತ್ತು ರಾಕೆಟ್ ವ್ಯವಸ್ಥೆಗಳು ಗುಣಾತ್ಮಕವಾಗಿ ಉತ್ತಮವಾಗಿದೆ. ನೌಕಾ ಆಧಿಪತ್ಯ. ವಿಮಾನವಾಹಕ ನೌಕೆಗಳು ಮತ್ತು ಪರಮಾಣು ಜಲಾಂತರ್ಗಾಮಿಗಳಿಂದ ಭಾರತಕ್ಕೆ ಸ್ಪಷ್ಟ ಮೈಲುಗಲ್ಲಿದೆ. ಆರ್ಥಿಕ ಸಾಮರ್ಥ್ಯ. ಭಾರತದ ದೊಡ್ಡ ರಕ್ಷಣಾ ಬಜೆಟ್ ದೀರ್ಘಕಾಲೀನ ಯುದ್ಧದಲ್ಲಿ ಸಂಪನ್ಮೂಲ ನಿರ್ವಹಣೆಗೆ ಸಹಕಾರಿ ಆಗತ್ತೆ. ಪರಮಾಣು ಸಮತೋಲನ. ಎರಡು ದೇಶಗಳ ಪರಮಾಣು ಸಾಮರ್ಥ್ಯ ಸಂಪೂರ್ಣ ಯುದ್ಧದ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ. ಸಂಖ್ಯಾತ್ಮಕವಾಗಿ, ತಾಂತ್ರಿಕವಾಗಿ ಮತ್ತು ಆರ್ಥಿಕವಾಗಿ ಭಾರತ ಪಾಕಿಸ್ತಾನಕ್ಕಿಂತ ಸೇನಾ ಸಾಮರ್ಥ್ಯದಲ್ಲಿ ಗಣನೀಯವಾಗಿ ಮುಂದೆ ಇದೆ. ಆದರೆ ಎರಡೂ ದೇಶಗಳ ಪರಮಾಣು ಶಕ್ತಿಯು ಯಾವುದೇ ಸಂಘರ್ಷವನ್ನ ಸೀಮಿತವಾಗಿ ಇಡೋಕೆ ಕಾರಣ ಆಗಬಹುದು. ಆ ಸಂದರ್ಭದಲ್ಲಿ ಕೂಟನೀತಿಯ ಮೂಲಕ ಶಾಂತಿಯನ್ನ ಕಾಪಾಡಿಕೊಳ್ಳೋದು ಎರಡೂ ದೇಶಗಳಿಗೆ ಪ್ರಯೋಜನಕಾರಿಯಾಗಿದೆ. ಪಹಲ್ಗಾಮ್ ದಾಳಿಯಂತ ದುರಂತಗಳು ಭವಿಷ್ಯದಲ್ಲಿ ಮರುಕಳಿಸದಂತೆ ತಡೆಯೋಕೆ ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಂಯಮ ಅತ್ಯಗತ್ಯ.